ಸಿನಿಮಾದ ಎರಡನೇ ಫಂಕ್ಷನ್ ನಿಜ ನಾನು ಅದನ್ನೇ ಹೇಳ್ತಿರ್ತೀನಿ ಮಾತೇ ಹೊಳಿತಾ ಇಲ್ಲ ಯಾಕೆ ಅಂತ ಗೊತ್ತಿಲ್ಲ ಅಂತ ಬಟ್ ಇವತ್ತು ನಮ್ಮ ಅಜುಮಂತ ಸಿನಿಮಾ ಇಪ್ಪತ್ತೈದು ದಿನದ ಸಂಭ್ರಮದಲ್ಲಿದ್ದೀವಿ ಅದಕ್ಕೆ ನೀವೆಲ್ರೂ ಕಾರಣ ಸುಮಾರು ಸಲ ಹೇಳ್ತೀವಿ ಪ್ರಮೋಷನ್ ಅಂತ ನಾವು ದುಡ್ಡು ಕೊಟ್ಟು ಮಾಡಿಸೋದೇ ಬೇರೆ ಅವರೇ ಪ್ರೀತಿಯಿಂದ ಸಿನಿಮಾ ಚೆನ್ನಾಗಿದೆ ಈ ಸಿನಿಮಾ ಚೆನ್ನಾಗ್ ಆಗ್ಬೇಕು ಅಂತ ಹೇಳಿ ಅವರೇ ಪ್ರೀತಿಯಿಂದ ನಮಗೆ ಪ್ರೋತ್ಸಾಹ ಮಾಡಕ್ ಬೇರೆ ನಮ್ಗೆ ಈ ತರದ ಜನಗಳ ಸಂಖ್ಯೆ ಬಹಳ ಇತ್ತು ನಾನು ಈ ಸಂದರ್ಭದಲ್ಲಿ ತರುಣ್ ಸರ್ಗೆ ತುಂಬಾ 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 ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಅಂಡ್ ಈವನ್ ಮಾನಸ ಅವ್ರಿಗೆ ಸೊ ನಾನ್ ನೋಡಿದಂತಹ ಬೆಸ್ಟ್ ಕಪಲ್ ಅಲ್ಲಿ ಇವರು ಒಬ್ರು ಬಿಕಾಸ್ ಕಪಲ್ ಅಂದ ತಕ್ಷಣ ಅಹ್ ಸಿಕ್ಕದಲ್ಲಷ್ಟೇ ಅಲ್ಲ ಕಷ್ಟದಲ್ಲೂ ಕೂಡ ಸಾಧನೆಯಲ್ಲೂ ಕೂಡ ಕೆಲ್ಸದಲ್ಲೂ ಕೂಡ ಜೊತೆಯಾಗಿರೋದಿದೆಯಲ್ಲ ನಿಜವಾಗ್ಲೂ ಬೇರೆಯವ್ರಿಗೆ ತುಂಬಾ ಜನಕ್ಕೆ ಇನ್ಸ್ಪೈರಿಂಗ್ ಅಂತ ಹೇಳಬಹುದು ಸೊ ಈ ಕಪಲಿನ ಒಂದು ಬ್ಯೂಟಿಫುಲ್ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕನ್ನಡ ಚಿತ್ರರಂಗಕ್ಕೆ ಸಿಕ್ಕಿದೆ ಹಾಗೆ ನವನೀತ್ ಸರ್ ಅವ್ರಿಗೆ ಯಾವಾಗ್ಲೂ ಚಂದ ನವನೀತ್ ಸರ್ ಹತ್ರ ಬರ್ತಾ ಬರ್ತಾ ಹ್ಯಾಂಡ್ಸಮ್ ಆಗ್ತಿದ್ದಾರೆ ಅವರೇನು ಸರ್ವ ಅವರೇ ಹೀರೋ ಆಗ್ಬೇಕು ಅನ್ಸಿದಾರೆ ನೋ ಗೊತ್ತಿಲ್ಲ ಸೊ ಥ್ಯಾಂಕ್ ಯು ನವನೀತ್ ಸರ್ ಒಂದು ಕಂಫರ್ಟ್ ಝೋನ್ ಅಲ್ಲಿ ಇಟ್ಟಿದ್ರಿ ನಮ್ಮೆಲ್ರಿಗೂ ನನಗೆ ಕ್ಲಾರಾ ಪಾತ್ರ ಕೊಟ್ಟಿದ್ದಕ್ಕೆ ನಾನು ಯಾವಾಗ್ಲೂ ನಿಮ್ಗೆ ಋಣಿಯಾಗಿರ್ತೀನಿ ಸೊ ನಿಮ್ಮೊಟ್ಟಿಗೆ ಕೆಲಸ ಮಾಡೋದಿಕ್ಕೆ ಮಾತಾಡೋದಕ್ಕೆ ಸಿನಿಮಾ ಬಗ್ಗೆ ಸಾಕಷ್ಟು ನಾಲೆಡ್ಜ್ ಇದೆ ನಿಮಗೆ ಅದನ್ನ ಮಾತಾಡೋದಿಕ್ಕೆ ಯಾವಾಗ್ಲೂ ಖುಷಿ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಇನ್ನು ಶರಣ್ ಸರ್ ಯಾವಾಗ್ಲೂ ಅವ್ರೊಟ್ಟಿ ಕೆಲಸ ಮಾಡಿದ್ದು ನನಗೆ ಬಹಳ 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 ಅದೃಷ್ಟ ಅಂತ ಭಾವಿಸ್ತೀನಿ ನೋಡಿ ನಿಮ್ಮೊಟ್ಟಿ ಕೆಲಸ ಮಾಡಿದ್ಮೇಲೆ ನನ್ನ ಸಿನಿಮಾ ಬ್ಲಾಗ್ ಬರ್ತೀನಿ ಸೊ ಥ್ಯಾಂಕ್ ಯು ಸರ್ ನಿಮ್ಮೊಟ್ಟಿ ಕೆಲಸ ಮಾಡೋರು ಎಲ್ಲರೂ ಹೇಳೋದಿದ್ದೇನೆ ತುಂಬಾ ಖುಷಿ ಆಗತ್ತೆ ನಿಮ್ಮೊಟ್ಟಿ ಕೆಲಸ ಮಾಡೋದಕ್ಕೆ ಥ್ಯಾಂಕ್ಸ್ ಇನ್ನು ಮೇಘನಾ ಅವರು ರಜನಿ ಪ್ರಭು ಅವರು ಎಲ್ಲರೂ ಕಿರಣ್ ಅವರು ಎಲ್ರೂ ಸೂಪರ್ ಅಂತ ಹೇಳ್ಬೋದು ಒಂಥರ ಕಾಂಬಿನೇಷನ್ ಚೆನ್ನಾಗಿತ್ತು ಆ್ಯಂಡ್ ಎಲ್ಲರೂ ಹೇಳಿದಿವಿ ಈ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಅಂತ ಅನ್ನೋದಕ್ಕಿಂತ ಟೆಕ್ನಿಷಿಯನ್ಸೇ ಹೀರೋ ಅಂತ ಹೇಳ್ಬೋದು ಫೈನಲಿ ನಮ್ಮ ಅನೂಪ್ ಸರ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ ಸರ್ ಸೌಂಡ್ ನನ್ನ ನಾನು ಪ್ರತಿ ಸಲ ಅದನ್ನೇ ಹೇಳ್ತೀನಿ ಸೊ ಪ್ರತಿಯೊಬ್ರು ಅಂದ್ರೆ ಒಂದು ಲೈಟ್ ಹುಡುಗನಿಂದ ಹೇಳ್ಕೊಂಡು ಆರ್ಟ್ ಡಿಪಾರ್ಟ್ಮೆಂಟ್ ಇಂದ ಹೇಳ್ಕೊಂಡು ಪ್ರತಿಯೊಬ್ರು ನಾವು ಕೆಲಸ ಮಾಡ್ಬೇಕಾದ್ರೆ ತುಂಬಾ ಪ್ರೀತಿಯಿಂದ ಶ್ರದ್ಧೆಯಿಂದ ಕೆಲಸ ಮಾಡಿದಂತ ತಂಡ ಸೊ ಅದ್ರ ಪ್ರತಿಫಲವಾಗಿ ಇವತ್ತು ಇಪ್ಪತ್ತೈದನೇ ದಿನದ ಸಂಭ್ರಮದಲ್ಲಿ ನಿಂತಿದ್ದೀವಿ ಫಿಫ್ಟಿ ಡೇಸು ಆಗ್ಲಿ ಸರ್ ಅವಾಗ್ಲೂ ಮತ್ತೆ ಎಲ್ರು ಸಿಗೋಣ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್